ಗುಡ್ ಮಾರ್ನಿಂಗ್ ಎಲ್ಲರೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಸೂಪರಾಗಿದ್ದೀನಿ. ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಹೇಗೆ ನಡೆಯುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ಅಮ್ಮನ ಮನೆಗೆ ಬಂದಿದ್ದೀನಿ, ಅದಕ್ಕೆ ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇದು ಕಣ್ಣು ನೋಡಿ ಫ್ರೆಂಡ್ಸ್, ಏನೋ ಇಲ್ಲಿ ಇದಾದಂಗೆ ಆಯಿತು ರಾತ್ರಿ ಕಡ್ದಂಗೆ. ಸ್ವಲ್ಪ ಉಜ್ಜುದೆ, ಫುಲ್ಲು ಕೆಂಪಗಾಗ್ಬಿಟ್ಟೈತೆ. ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತು ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಈಗ ಒಂದೇ ಹಸಿ ಕೊಡೋದು ನೀನು ಬಾನಿಯಾ? ಈಗ ಹಾಲು ಕೊಡುತ್ತಲ್ಲ, ಅದು ಕೊಡ್ತೀಯಾ? ಏನೇನು ಹಾಕಿದ್ಯಾ ಅದಕ್ಕೆ?
ಹಿಂಡಿ ಬೂಸ ಒಂಚೂರು ಒಂದು ಬೂಸ.
ಹಿಂಡಿ ಬೂಸ
ಏನಾಗ್ತದೆ ಬಾಣ.
ಎಲ್ಲ ಇಲ್ಲೇ ಕುಡಿಸ್ಬಿಟ್ಟು ಕಟ್ಟಾಕ್ತೀಯಾ?
ಕಟಕ್ಕೆ ಯಾವ ಕಲ ಇಲ್ಲ. ಅದು
ಅಲ್ಲ, ಈಗ ಒಡ್ಕ ಬತ್ತಿಗೆಲ್ಲ ಕುಡಿಸ್ಬಿಟ್ಟು ಕಟ್ಟಾಕ್ತೀಯಾ? ಅಜ್ಜಿ ಬೂವ ಕಟ್ಟುತ್ತಲ್ಲ, ನೋಡ್ತೀಯಾ? ಹ್ಞೂ ನೋಡು, ಬೂವ ಬರುತ್ತೆ ಬರುತ್ತೆ. ಈಗ ಅಜ್ಜಿ ಅಲ್ಲಿಂದ ಬೂವನ ಹೊಡ್ಕೊ ಬರುತ್ತೆ ನೋಡು. ಅಜ್ಜಿ ಬೂವ ಹೊಡ್ಕೊ ಬತ್ತೈತೆ ಬಾನೆ ಕುಡ್ಸಕ್ಕೆ. ಆಮೇಲೆ ಕುಡಿಸ್ಬಿಟ್ಟು ಕಟ್ಟಾಕ್ಬೇಕು.
ಆಮೇಲೆ ಮಳೆಗುಡ್ಡ
ಎಲ್ಲಿತ್ತೆ ಮಳೆಗೂಟ?
ಇಲ್ಲಿ ಚಪಾತಿ ಗಲೀಜ ತಗೊಂಡಿದ್ದಾರೆ.
ಗಲೀಜಾದ್ರೆ ಆಗುತ್ತೆ ಇಡು ಇಲ್ವಾ? 2-3 ಸ್ವೆಟ್ರ್ ಹಾಕ್ಯಾ?
ಯಾಕೆ ಇವತ್ತು ಮೈಯಾಗ ನೀರು ತಗೋತಾರೆ.
ಅಯ್ಯೋ, ನಿನ್ನ ಚಳಿ ಆಯ್ತೈತೆ, ಫಸ್ಟು ಸ್ವೆಟ್ರ್ ಹಾಕ್ಯಂಡು ಕೆಲಸ ಮಾಡು.
ಅಲ್ಲೇ ಇಲ್ಲಿ ಸಾಕು.
ಆ ಕಡೆ ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಹೊತ್ತಿಗೆ ನಮ್ಮ ಹಳ್ಳಿ ಕಡೆ ಯಾವ ಥರ ಕೆಲಸ ಇರುತ್ತೆ. ದಿನ ಇದೆ ನೀರು ಬಿಡೋಕೆ ಇದೇ ಸಂಪಿದೆ, ತೊಟ್ಟಿ ನೀರು. ಬಟ್ ನೀರು ಬಿಟ್ಟ ಕೆಲಸ ಮಾಡ್ಕೊಂಡ್ರೆ ಗೊತ್ತಾಗಲ್ಲ, ಪಟ ಪಟ ಅಂತ ಮಾಡ್ಕೊಂಡ್ಬಿಡು. ಬೆಂಗಳೂರು ಕಡೆ ಆದ್ರೆ ಅಲ್ಲೇ ನಲ್ಲಿ ಇರುತ್ತೆ, ಆನ್ ಮಾಡ್ಕೊಂಡು ಇದು ಮಾಡ್ಬೋದು. ಬೆಳಗ್ಗೆ ಹೊತ್ತಿಗೆ ಎದ್ದ ತಕ್ಷಣ ಕೆಲಸ. ಬೆಂಗಳೂರು ಕಡೆ ಎಲ್ಲ ಜಿಮ್ಮಿಗೆ ಹೋಗ್ತಾರೆ, ಎಕ್ಸರ್ಸೈಸ್ ಮಾಡ್ತಾರಲ್ಲ, ಇಲ್ಲಿ ಇದೆ ಎಕ್ಸರ್ಸೈಸ್, ಇದೆ ಜಿಮ್. ಬೇಗ ಎದ್ದೇಳ್ಬೇಕು. ಇವಾಗ ಟೈಮ್ ಎಷ್ಟು? ಇನ್ನೊಂದು 6:30 ಏನೋ ಆಗಿದೆ ಅಷ್ಟೇ, 6:30 7 ಗಂಟೆ ಅಷ್ಟೊತ್ತಿಗೆ ಕೆಲಸ ಎಲ್ಲ ಮಾಡ್ಕೋಬೇಕು. ಇವೆಲ್ಲ ಡಬ್ಬಕ್ಕೆಲ್ಲ ನೀರು ತುಂಬಿಟ್ರೆ ಸಂಜೆ ಹಸು ಬರುತ್ತಲ್ಲ, ಹಸು ಕುಡಿಯೋಕೆ ಕರೆಕ್ಟ್ ಆಗುತ್ತೆ ಹೊರಗಡೆ. ಇಷ್ಟೊಂದು ಬಟ್ಟೆ ಇದೆ, ಇವಾಗೇನು ನೆನೆ ಹಾಕಲ್ಲ, ಹಂಗೆ ಪಟ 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 ಅಂತ ತೊಳಿತೀನಿ. ನೋಡಿ ನಮ್ದು ಹಳ್ಳಿ ಕಡೆ ಜೀವನ ಹೆಂಗಿರುತ್ತೆ. ನಾನು ಊರಿಗೆ ಬಂದ್ರೆ ಈ ಥರ, ಅಲ್ಲಿದ್ರೆ ಆ ಥರ, ಎರಡಕ್ಕೂ ಸೈ.
ಓಕೆ ಫ್ರೆಂಡ್ಸ್, ಬಟ್ಟೆ ತೊಳೆದಾದ್ಮೇಲೆ ಸಿಗ್ತೀನಿ ಬನ್ನಿ. ಪಾತ್ರೆ ಎಲ್ಲ ವಾಶ್ ಆಯಿತು, ಬಟ್ಟೆ ಎಲ್ಲ ವಾಶ್ ಆಯಿತು. ಯಾಕ ನನ್ನ ಮಗಳು ಓಡ್ಬತ್ತವಳೆ ಮಮ್ಮ ಮಮ್ಮ ಅಂತ ಟೆರೆಸ್ ಮೇಲೆ. ಪಾತ್ರೆ ತೊಳೆದು ಚಳಿ ಚಳಿ ಆಯಿತು, ಅದಕ್ಕೆ ಸ್ವಲ್ಪ ಬಿಸಿಲು ಕಾಯಿಸೋಣ ಅಂತ ಟೆರೆಸ್ ಮೇಲೆ ಬಂದ್ವಿ. ನೋಡಿ ಫ್ರೆಂಡ್ಸ್, ಕಾಣಿಸ್ತಿದ್ಯಾ ನಮ್ಮೂರ್ ಕೆರೆ? ನಮ್ಮನೆ ಹತ್ರ ಟೆರೆಸ್ ಮೇಲೆ ಬಂದರೆ ಅಲ್ಲಿ ನೀರು ನೋಡಿ ಎಷ್ಟೊಂದು ತುಂಬೈತೆ. ಇಷ್ಟೇ, ಇಷ್ಟು ಕಂತೇನೆ 5 ರೂಪಾಯಿ ಅಲ್ವಾ? ಇವಳ ಹತ್ರ ಇದಾವೆ ಕಾಯಿ, ಕಡಲೆಕಾಯಿ. ತಿಂಡಿ ಎಲ್ಲ ಕುತ್ಕೊಂಡು ಕಡಲೆಕಾಯಿ ತಿಂತಾ ಇದೀವಿ. ಇವಾಗ chicken ಮಾಡಬೇಕು. chicken ಚಾಪ್ಸ್ ಮಾಡಿ ಕಬಾಬ್ ಮಾಡೋಣಮ್ಮ. ಅಲ್ಲ, ಅದನ್ನೇ ಸ್ವಲ್ಪ ಗ್ರೇವಿ ಥರ ಮಾಡೋಣ ಚಾಪ್ಸ್ನೆಯ. ಇಬ್ಬರೇ ಅಲ್ವಾ, ಸಾಕು. ಫ್ರೆಂಡ್ಸ್, chicken ಹೋಗು ಕಬಾಬಿಗೆ ನೀಟಾಗೆಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಳೋಣ, ವಾಶ್ ಮಾಡಿ. ಫ್ರೆಂಡ್ಸ್, ಕಾಣಿಸ್ತಾ ಇದ್ದೀನಾ? ಇಲ್ಲಿ ನೋಡಿ, ಕಬಾಬಿಗೆ ಏನೇನು ಹಾಕತ್ತೀನಿ ಅಂತ ತೋರಿಸ್ತೀನಿ. ಸ್ವಲ್ಪ ಕೊತ್ತಂಬರಿ. ಇದು ನಾನು ಮಾಡೋ ಕಬಾಬು, ಬೇರೆಯವರೆಲ್ಲ ಹೆಂಗೆ ಮಾಡ್ತಾರೆ ಗೊತ್ತಿಲ್ಲ. ನೋಡಿ, ಇಷ್ಟು ಉಪ್ಪು ಹಾಕ್ತೀನಿ, ಒಂದು ಪ್ಯಾಕೆಟ್ ಫುಲ್ ಹಾಕ್ತೀನಿ. ಸ್ವಲ್ಪ ಕಬಾಬ್, ಆಮೇಲೆ ಇರು
ತಪ್ಪ ಒಳ್ಳೆ ತಪ್ಪ
ಸ್ವಲ್ಪ ಗರಂ ಮಸಾಲೆ.
ತಪ್ಪ ತೆಲೆ.
ನೋಡಿ, ಇಷ್ಟೇ ಗರಂ ಮಸಾಲೆ.
ನೋಡು.
ಆಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್
ತಪ್ಪ ತಿಟ್ಟು ಪಿಟ್ಟು.
ಒಂದು ಸ್ಪೂನ್ ಅಷ್ಟು ಹಾಕೋತೀನಿ, ಸಾಕು. ಆಮೇಲೆ ಒಂದು ಎಗ್ಗು, ಒಂದು ಎಗ್ಗು, ಸ್ವಲ್ಪ ಖಾರ. ಅಲ್ಲೇ ಇರೋ, ಸುಮ್ಮನಿರು.
ನಾನು ಹಾಕಿದಾರು.
ಸ್ವಲ್ಪ ಖಾರ,
ನಾನು ತಾಳ ಹಾಕ್ತೀನಿ.
ಆಮೇಲೆ ಒಂದು ಅರ್ಧ ಹೋಳು ನಿಂಬೆಹಣ್ಣು.
ಆಮೇಲೆ ದೊಡ್ಡ.
ಇಷ್ಟೇ, ನೀರೇನು ಹಾಕ್ಬಾರ್ದು. ಎಗ್ ಹಾಕಿರ್ತೀವಲ್ಲ ಅಲ್ಲಿಗಲ್ಲಿ.
ಅಮ್ಮ ಇದು.
ಹಾಂ, ಇವಾಗ ಕರೆಕ್ಟ್ ಆಯ್ತು ನೋಡಿ. ಇದು ಕೊತ್ತಂಬರಿ, ಗರಂ ಮಸಾಲೆ ಎಲ್ಲ ಹಾಕ್ಬಿಟ್ಟು ನೀವು ಮನೇಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಸುಮ್ಮನಿರಪ್ಪ, ಒಂದು ಕಾಲು ಗಂಟೆ ಮುಚ್ಚಿಡ್ತೀನಿ. ಇವಾಗ ಚಾಪ್ಸ್ ಆಗೋವರೆಗೂ ಇವಾಗ ಚಾಪ್ಸ್ ಮಾಡಬೇಕು. ಚಾಪ್ಸ್ ಹಾಕೋವರೆಗೂ ಸ್ವಲ್ಪ ಮ್ಯಾರಿನೇಟ್ ಆಗಲಿ, ಸ್ವಲ್ಪ ಚೆನ್ನಾಗಿ ಬರುತ್ತೆ. ಇವಾಗ ನೆಕ್ಸ್ಟು ಚಾಪ್ಸಿಗೆಲ್ಲ ಮಸಾಲೆ ಖಾರ ಹಾಕೊಬಿಟ್ಬಿಡೋ ಬರೋಣ ಬನ್ನಿ. ಖಾರ ಹಾಕಿದ್ಮೇಲೆ ಸಿಗ್ತೀನಿ, ಏನೇನು ಅಂತ ಹೇಳ್ತೀನಿ. ಚಾಪ್ಸಿಗೆಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಡಲೆ ಹಾಕಿದ್ದೀನಿ, ಖಾರ ಪುಡಿ, ಸಾಂಬಾರು ಪುಡಿ, ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಗರಂ ಮಸಾಲೆ, ಆಮೇಲೆ ಕಾಯಿ ಸ್ವಲ್ಪ ಹಾಕೊಂಡು ರುಬ್ಬಿಟ್ಟು ಒಗ್ಗರಣೆ ಹಾಕೋದಷ್ಟೇ, ಮುಗೀತು, ರೆಡಿ. ಖಾರ ರುಬ್ಬೋಣ ಬನ್ನಿ. ಮ್ಯಾರಿನೇಟ್ ಮಾಡಿಟ್ಟಿದ್ದೀನಿ. ಅಮ್ಮ ಬೇಗ ಬಾರಮ್ಮ, ಮಾಡ್ಕೊಡ್ತೀನಿ ಇವತ್ತು ನಾನು.
ತಿನ್ ತಿನ್ ಮಾಡ್ತೀನಿ.
ಏನು ತಿನ್ನಿ, ಟೇಸ್ಟ್ ನೋಡುವಂತೆ ಬಾ, ನಾನು ಹೆಂಗೆ ಮಾಡ್ಕೊಡ್ತೀನಿ ಅಂತ. ಹಾಂ, ಗಮ್ಮಂತೈತೆ.
ನಾನು ತಮ್ಮ.
ಏನಪ್ಪ?
ನಾನು ತಮ್ಮ.
ನೀನು ಗಮ ನೋಡ್ತೀಯಾ? ನನ್ನ ಮಗಳು ಗಮ ನೋಡ್ತಾಳಂತೆ ಫ್ರೆಂಡ್ಸ್. ನೋಡ್ತಾ? ಇವಾಗ ನೋಡಿ ಎಣ್ಣೆ ಕಾದಿದೆ. ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗ್ಬೇಕು ಫ್ರೆಂಡ್ಸ್ ಚಾಪ್ಸಿಗೆ. ನಿಮಗೆ ಹೇಳಿದ್ನಲ್ಲ ಏನೇನು ಹಾಕಿದ್ದೀನಿ ಮಸಾಲೆ ಅಂತ. ನಾವು ಮಾಡೋದು ಈ ಥರ, ನೀವು ಮಾಡಿ ನೋಡಿ, ಚೆನ್ನಾಗಿರುತ್ತೆ ಮನೇಲಿ. ನೋಡಿ ಇದೊಂದು ಕುದಿ ಬರಬೇಕು. ನೋಡಿ ಕುದಿಯೋಕೆ ಸ್ಟಾರ್ಟ್ ಆಯ್ತು ಆಲ್ರೆಡಿ, ಆರ್ತೈತೆ ಪಟ ಪಟ ಅಂತ. ನೋಡಿ ಇದಕ್ಕೆ ಇವಾಗ chicken ಹಾಕಬೇಕು. ಇವಾಗ ಮಿಕ್ಸ್ ಮಾಡೋದು. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು, ತೆಳು ಬೇಕಾ, ಫುಲ್ ಗಟ್ಟಿ ಬೇಕಾ, ಡ್ರೈ ಬೇಕೋ ಮಾಡ್ಕೋಬೋದು. ನಾನು ಸ್ವಲ್ಪ ಮೀಡಿಯಮಾಗಿ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಕಡೆ ಕಲ್ಲುಪ್ಪು ಹಾಕ್ತೀವಿ ಸಾಂಬಾರಿಗೆ, ಉಪ್ಪು. ಇದನ್ನು ಮಿಕ್ಸ್ ಮಾಡಿ. ಸೊ ಹಂಗಾಗಿ ಇದನ್ನು ಮುಚ್ಚಿಬಿಟ್ಟು ಒಂದು ವಿಷಲ್ ಹಾಕ್ಸಿದ್ರೆ ಸಾಕು ಫ್ರೆಂಡ್ಸ್. ಟಿಪ್ಸ್ ಹೇಳ ಫ್ರೆಂಡ್ಸ್, ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಬಿಡಿ, ಏಕೆಂದರೆ ಹೀಟಾಗಿರುತ್ತಲ್ಲ ಹುಳಿ ಎಲ್ಲ, chicken ಹೀಟಲ್ವಾ, ಈ ಹುಳಿ ಹಿಂಡ್ಬಿಟ್ಟು ಒಂದು ಸ್ವಲ್ಪ ನಿಂಬೆಹಣ್ಣು ಮಿಕ್ಸ್ ಮಾಡಿ ಒಂದೇ ಒಂದು ವಿಷಲ್ ಹಾಕ್ಸಿದ್ರೆ ಸಾಕು. ಹಾಕಿಟ್ಟಿದ್ದೀನಿ ಕಬಾಬು, ಆ ಕಡೆ ಚಾಪ್ಸಿಗೆ ಇಟ್ಟಿದ್ದೀನಿ, ಈ ಕಡೆ ಎಣ್ಣೆ ಕಾಯ್ತಾ ಇದೆ. ಎಣ್ಣೆ ಕಾದಿದೆ ಅನಿಸುತ್ತೆ ಮೇ ಬಿ. ಹಾಂ ಕಾದಿದೆ, ಬನ್ನಿ ಕಬಾಬ್ ಹಾಕೋಣ. ನಾನು ಕಬಾಬ್ ಬಿಡ್ತಾ ಇದ್ದೀನಿ ನೋಡಿ, ಹೆಂಗೆ ಬಿಡ್ತಿದ್ದೀನಿ ಅಂತ ಹೇಳ್ತೀನಿ. ನಾನು ರೆಕಾರ್ಡಿಂಗೇ ಆನ್ ಮಾಡಿಲ್ಲ ನೋಡಿ, ಬೈತಾ ಇದೆ ಕಬಾಬ್, ನೋಡಿ ಗಮ್ಮಂತಿದೆ.
ಅಮ್ಮ ಇದೇ ತಮ್ಮ ಅಂಟು.
ಓನಮ್ಮ, ಕಬಾಬ್ ಬೆಂದಿದೆ, ತೆಗಿಯೋಣ. ಕಬಾಬ್ ಆಗಿದೆ, ಇನ್ನೂ ಸ್ವಲ್ಪ ಬಿಡ್ತೀನಿ ಇವಾಗ.
ಅಮ್ಮ.
ಹಾಂ ಫ್ರೆಂಡ್ಸ್, ಇಲ್ಲಾಂದರೆ ಆರುತ್ತೆ. ಸರಿ ದೂರ ಹೋಗು, ಹಿಂದೆ ಹೋಗು. ಇಲ್ವಾ ಅಂತ ನೋಡೋಣ.
ಅದೇ ಚಾಪ್ಸ್ ಸ್ವಲ್ಪ ಸಾಂಬಾರ್ ಥರ ಮಾಡಿದ್ದೀನಿ, ಸ್ವಲ್ಪ ಸಾಂಬಾರ್ ಥರ ಮಾಡಿದ್ದೀನಿ. ಗಟ್ಟಿ ಇದೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಈ ಕಡೆ ಕಬಾಬು ಬೇಯ್ತಿದೆ, ಈ ಕಡೆ ಸಾಂಬಾರು ಆಯಿತು. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಅನ್ನ ಕೇಳೋಣ. ಕಬಾಬು ನಮ್ಮಮ್ಮ ಬರ್ತಿದ್ದಾರೆ, ಅನ್ನಕ್ಕೆ ಇಟ್ಬಿಡೋಣ. ಅನ್ನ ಆಗಿದ ತಕ್ಷಣ ನಮ್ಮಮ್ಮ ಟೇಸ್ಟ್ ಮಾಡೋಕೆ ಕೊಡ್ತೀನಿ ಹೇಗಿದೆ ಅಂತ ನಮ್ಮಮ್ಮ ಹೇಳ್ತಾರೆ. ಬಿಟ್ಟಿದ್ದೀನಿ ಮತ್ತೆ ನೋಡಿ, ಇಲ್ಲೆಲ್ಲ ತೊಳೆದು ಈ ಥರ ರಂಗೋಲಿ ಹಾಕಿದ್ದೀನಿ, ಎರಡೆಳೆಲ್ಲ ಹಾಕಿದ್ದೀನಿ. ಚೆನ್ನಾಗಿದೆಯಾ? ಇಷ್ಟ ಆಯಿತಾ? ಸಿಂಪಲಾಗಿ ಹಾಕಿದ್ದೀನಿ. ಎಲ್ಲ ಮುಗೀತು, ಇವಾಗ ಊಟ ಮಾಡೋಣ ಬನ್ನಿ. ನನ್ನ ಟೇಸ್ಟು ನಮ್ಮಮ್ಮ ಯಾವ ಥರ ಹೇಳ್ತಾರೆ ಅಂತ ನೋಡೋಣ. ಊಟ ಮಾಡಾದ್ಮೇಲೆ ಸಿಗ್ತೀನಿ ನಾನು ನಿಮಗೆ. ಕಡ್ದಂಗಾಯ್ತು ರಾತ್ರಿ ಮಲ್ಕೋಬೇಕಾರೆ, ಹಿಂಗೆ ಫುಲ್ ತಿಕ್ಬಿಟ್ಟೆ, ಫುಲ್ಲೇ ಕಣ್ಣೆ ಕೆಂಪಗಾಗೋಯ್ತಲ್ಲ. ಓಕೆ ಫ್ರೆಂಡ್ಸ್, ಬನ್ನಿ ಊಟ ಮಾಡೋಣ. ನೋಡಿ ಫ್ರೆಂಡ್ಸ್ ಊಟ. ಅಮ್ಮ ಹೆಂಗೈತಮ್ಮ ಟೇಸ್ಟು?
ಚೆನ್ನಾಗೈತಿ.
ನೀನು ಮಾಡಿದ್ಕಿಂತ ಚೆನ್ನಾಯ್ತಾ?
ಚೆನ್ನಾಗೈತಿ.
ಆ ಸಾಂಬಾರಿಂದ ಚೆನ್ನಾಯ್ತಾ ಚಾಪ್ಸು? ಕಬಾಬ್ ತಿಂದು ನೋಡು.
ತಿಂದೆ.
ತಿಂದ? ಚೆನ್ನಾಯ್ತಾ ಹಂಗಾರೆ? ಸರಿ, ಚೆನ್ನಾಯ್ತಾ ಊಟ? ಹಾಂ ಸಾಂಬಾರು
ಚೆನ್ನಾಗೈತಿ.
ಈ ಕಡೆ ಚಾಪ್ಸು ಅಲ್ಲ, ಕಬಾಬು ಅಲ್ಲ, ಇದು ಅಲ್ಲ, ಚೆನ್ನಾಗಿಲ್ಲ ಸಾಂಬಾರು ಇದ್ರದ್ದು. ಸೂಪರ್ ಆಗೈತೆ.
ಅಮ್ಮ.
ಊಟ ಮಾಡಿ ಸ್ನಾನ ಮಾಡಿ ಮಲ್ಕೊಂಡು ಇವಾಗ ಎಚ್ಚರಿಕೆ ಆಯಿತು. ಒಂದು 2 ಅವರ್ ಚೆನ್ನಾಗಿ ನಿದ್ದೆ ಬಂತಪ್ಪ. ಇಲ್ಲಿ ನೋಡಿ ಕಣ್ಣು ಕೆಂಪಗಾಗಿರೋದು ಹೋಗೇ ಇಲ್ಲ ಫ್ರೆಂಡ್ಸ್. ನೋಡಿ ಯಾವ ಥರ ಹೆಂಗಾಗಿದೆ. ರಾತ್ರಿ ಉಜ್ಕೊಂಡೆ, ಇನ್ನೂ ನೋವ್ತಾನೆ ಇದೆ, ರೆಪ್ಪೆ ಪಟ ಪಟ ಅಂತ ಹೋಯ್ತು. ಫುಲ್ ಕೆಂಪಗಾಗ್ಬಿಟ್ಟಿದೆ ಅಲ್ಲ. ಓಕೆ ಫ್ರೆಂಡ್ಸ್, ಇನ್ನೇನು ಹಸು ಬರೋ ಟೈಮ್ ಆಯಿತು. ಹಸಿಗೆ ನೀರು ಇಡಬೇಕು, ಬಾನಿ ಇಡಬೇಕು. ಒಳ್ಳೆ ನಿದ್ದೆ ಆಯಿತಪ್ಪ. ನಿದ್ದೆ ಮಾಡಿ ಎದ್ಬಿಟ್ರೆ ಎಷ್ಟು ಫ್ರೆಶ್ ಫೀಲ್ ಸಿಗುತ್ತಲ್ಲ.
ಎದ್ದೇಳ.
ನಾನೀಗ ಜಸ್ಟ್ ಎದ್ದು ಬಂದೆ. ಕೊಡು.
ಏನು ಗೋಳ್ ಬಿದ್ದಾವೆ ಅಂತವ.
ಹ್ಞೂ ಏಯ್, ನೀನೇನು ಅಲ್ಲೇನು ತಿಂದಲ್ಲಿ ಇಲ್ಲಿ ಕುಡಿಯೋಕ್ಕೆ ಓಡ್ಬತ್ತೀಯಾ? ಹಾಂ, ಹೋಗೋದು ಕಟ್ಟೋಗಿದ್ದು ಬಂದರೆ ಹೊಡ್ಕೊಬತ್ತೀನಿ.
ಆಯ್ತೈತಿ ಒಂದ್ಸತಿ ಸಿಕ್ಕಾಪಟ್ಟೆ ಇದು.
ಈಗ ಬಾನಿ ಕುಡಿತಿರೋದಾ?
ಹ್ಞೂ.
ಅದು ಬೇರೆ ಕಲ್ತಾಯ್ತಾ? ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ನನ್ನ ಅಮ್ಮ ಟವಲ್ ಕೊಟ್ಟು ಆಯ್ತು, ಹಂಗೆ ಹೆಗ್ಲ ಮೇಲೆ ಹಾಕೊಂಡಿದ್ದೀನಿ. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರು ಅವ್ರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನೆಕ್ಸ್ಟು ಚಾಲೆಂಜಿಂಗ್ ವೀಡಿಯೋಗಳು ಬೇರೆ ಥರ ಬೇಕು ಅಂದರೆ ಕಮೆಂಟ್ ಮಾಡಿ, ಆ ಥರ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಫಸ್ಟ್ ಟೈಮ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye.